ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ ಹೊಸ ಜೋಡಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಪರಿಚಯಿಸುತ್ತಿರುವವರು ಇವರ ಹೆಸರು ಅನುಷಾ ಅಂತ, ಬೆಂಗಳೂರಿನವರು. ಅವಳು 24 ವರ್ಷದವರು, BCom ಪದವಿಯನ್ನು ಪಡೆದಿದ್ದು ಪ್ರಸ್ತುತ ಖಾಸಗಿ ಕಂಪನಿಯಲ್ಲಿ ಅಕೌಂಟ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ಸಾಧಾರಣ ಸುಂದರತೆ, ಸಿಹಿ ನಗು ಹಾಗೂ ಆತ್ಮೀಯ ಸ್ವಭಾವ ಅವಳ ವಿಶೇಷತೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಅವರಿಗೆ ಈಗ ಯಾವ ರೀತಿ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅನುಷಾ ಬಯಸುವಂತಹ ಗಂಡು ಶ್ರಮಶೀಲ, ಹೊಣೆಗಾರಿಕೆಯನ್ನು ಹೊಂದಿರುವ ಹಾಗೂ ಕುಟುಂಬ ಮೌಲ್ಯಗಳನ್ನು ಗೌರವಿಸುವ ವ್ಯಕ್ತಿ ಬೇಕೆಂದು ಅವರು ಬಯಸುತ್ತಿದ್ದಾರೆ. ಹಾಗೆ ಎತ್ತರ, ಬಣ್ಣ ಅಥವಾ ಆರ್ಥಿಕ ಮಟ್ಟದ ಬಗ್ಗೆ ಅವಳಿಗೆ ಹೆಚ್ಚಿನ ಆಕಾಂಕ್ಷೆ ಇಲ್ಲವಂತೆ. ಆದರೆ ಅರ್ಥೈಸಿಕೊಳ್ಳುವ ಗುಣ ಹಾಗೂ ಪ್ರಾಮಾಣಿಕ ಹೃದಯ ಇದ್ದರೆ ಸಾಕೆಂದು ಅವಳು ನಂಬುತ್ತಿದ್ದಾರೆ. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಮಾತ್ರ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ ಫ್ರೆಂಡ್ಸ್ ಎಂದು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಫ್ರೆಂಡ್ಸ್, ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಅವಳ ತಂದೆ ಖಾಸಗಿ ಬಿಸ್ನೆಸ್ ಮಾಡುತ್ತಿದ್ದು ತಾಯಿ ಗೃಹಿಣಿಯಾಗಿದ್ದಾರೆ. ಒಬ್ಬ ತಮ್ಮ ಇಂಜಿನಿಯರಿಂಗ್ ಓದುತ್ತಿದ್ದಾರೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಕುಟುಂಬದಲ್ಲಿ ಬಾಂಧವ್ಯ ತುಂಬ ಗಟ್ಟಿಯಾಗಿ ಬೆಳೆದಿದ್ದು ಅನುಷಾ ತನ್ನ ಕುಟುಂಬದವರೊಂದಿಗೆ ಸದಾ ಹತ್ತಿರವಾಗಿದ್ದಾಳೆ. ಹಾಗೆ ಅವರ ಗುಣಗಳನ್ನು ನಾವು ನೋಡೋದಾದರೆ ಅವಳು ತುಂಬ ಶಾಂತ, ಎಲ್ಲರ ಜೊತೆಗೆ ಹೊಂದಿಕೊಳ್ಳುವ ಗುಣದವಳು. ಅಡುಗೆ, ಸಂಗೀತ ಕೇಳುವುದು ಹಾಗೂ ಸಮಾಜ ಸೇವೆ ಅವಳಿಗೆ ತುಂಬ ಇಷ್ಟ. ಮನೆಯವರಿಗೆ ಸಂತೋಷ ಕೊಡುವುದೇ ತನ್ನ ಬದುಕಿನ ಗುರಿ ಎಂದು ಅವಳು ಹೇಳುತ್ತಾರೆ. ಹಾಗೆ ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನೋಡೋದಾದ್ರೆ ಮಧ್ಯಮ ವರ್ಗದ ಜೀವನದಲ್ಲಿ ಹಲವು ಬಾರಿ ಆರ್ಥಿಕ ಸಂಕಷ್ಟಗಳನ್ನು ಎದುರಿಸಿದ್ದರೂ ತನ್ನ ವಿದ್ಯಾಭ್ಯಾಸ ಹಾಗೂ ವೃತ್ತಿ ಜೀವನವನ್ನು ನಿಲ್ಲಿಸದೆ ಮುಂದುವರೆಸಿದಳು. ಈ ಹೋರಾಟವೇ ಅವಳಿಗೆ ದೃಢತೆ ಮತ್ತು ಆತ್ಮವಿಶ್ವಾಸವನ್ನು ಕೊಟ್ಟಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಅನುಷಾ ಅವರ ಪ್ರಕಾರ ಮದುವೆ ಎಂದರೆ ಬಾಳಿನಲ್ಲಿ ಒಬ್ಬರೊಬ್ಬರು ಅರ್ಥ ಮಾಡಿಕೊಳ್ಳುತ್ತಾ ಸಂತೋಷ ದುಃಖಗಳಲ್ಲಿ ಕೈ ಹಿಡಿದು ಹಿಡಿಯುವ ಒಡನಾಟ ಎಂದು ತಿಳಿಸಿಕೊಟ್ಟಿದ್ದಾರೆ. ನಿಜವಾದ ಸ್ನೇಹ ಹಾಗೂ ಗೌರವವಿರುವುದೇ ಒಳ್ಳೆಯ ದಾಂಪತ್ಯಕ್ಕೆ ಆಧಾರವಂತೆ ಎಂದು ಹೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ, ನಿಮಗೆ ಅನುಷಾ ಅವರ ಪ್ರೊಫೈಲ್ ಇಷ್ಟವಾದರೆ ನಿಜವಾದ ಜೀವನ ಸಂಗಾತಿ ಬೇಕೆಂದು ಬಯಸುತ್ತಿದ್ದರೆ ದಯವಿಟ್ಟು ಸಂಪರ್ಕಿಸಿ ಎಂದು ಕೂಡ ಇವರು ಬಯಸುತ್ತಿದ್ದಾರೆ. ಸ್ನೇಹಿತರ, ಫೋನ್ ಮಾಡೋದಕ್ಕೆ ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.